ಅಲ್ಲಕಂದ್ರಿ, ಇವಳು ನನ್ನ ಏಕವಚನದಲ್ಲಿ ಮಾತಾಡ್ತಾಳಲ್ಲ.
ಅದಕ್ಕೆ ಕಣಮಿ, ಈ ಕಾಲದಲ್ಲಿ ಸೊಸೆ ಸುದ್ದಿ ಹೋಗ್ಬಾರ್ದು ಅನ್ನೋದು. ನಿನ್ನ ಪಾಡಿಗೆ ನೀನು ಇರು, ಅವಳ ಸುದ್ದಿ ಯಾಕೋದಿ?
ಏನಂದೆ ಮಾರಾಯ, ನಾನೇನಂದೆ? ಎರಡು ಕೆ ಜಿ ಮಟನ್ ತಗೋಬಲ್ಲ, ನಾವು ಮಾಡ್ಕೊಳ್ಳೋದ ಅಂತ ನನ್ನ ಮಗನ ಜೊತೆ ಮಾತಾಡ್ತಿದ್ದೆ. ಇವಳು ತೀಟೆ ಜಗಳ ತೆಗೆದ್ಲಲ್ಲ ನನ್ನ ಜೊತೆ. ಇವಳ ಜೊತೆ ನಾನು ಮಾತಾಡ್ಬೋದಾ? ಇವಳ ಜೊತೆ ಮಾತಾಡ್ಬೋದಾ? ನೀನೇ ಹೇಳು ಮಾರಾಯ. ವಕ್ತಾನವು ಅವಳು ರಾಮ. ನೋಡ್ಬಾ, ಬಾ ಅಡುಗೆ ಮನೆ ನೋಡ್ಬಾ ಒಂದ್ಸಲ.
ಯಾಕಮ್ಮಿ, ಅಡುಗೆ ಮನೆ ಏನು ಮಾಡ್ಬಿಟ್ಟು ಹೋಗೋಳೆ?
ಅಯ್ಯೋ ಮಾರಾಯ, ಅಯ್ಯೋ ಒಂಚೂರು ನೀಟಿಲ್ಲ ಕಣ್ ಮಾರಾಯ ಇವಳು. ಹುಟ್ಟು ಗೊಜ್ಜೆ ಹೆಂಗ್ಸು. ಅಡುಗೆ ಮನೆಗೆ ಕಾಲಿಟ್ರೆ ಮೆತ್ಕತಾಯ್ತೆ ಮೂರು ಮಣ.
ಹಬ್ಬಕ್ಕೆ ಧೂಳು ಹೊಡಿತಾವಳಲ್ಲ ಮೀ, ಅದಕ್ಕೆ ನಾನು ಕಸ್ಕಿಸ ಬಿದ್ದಿರ್ಬೇಕು ಅಂತ ಸುಮ್ಮನಿರು.
ಹ್ಞೂ, ಅದಕ್ಕೆ ಬಿದ್ದಾವೆ ತಕೋ. ಏನಿನ್ ಸೊಸೆ ಭಾರಿ ನೀಟು, ಹೆಂಗ ಆಡ್ತಾ ನೋಡು.
ಲೇ, ಅದೇನು ಮಾಡೋಳು ಹೇಳು, ಸಿಕ್ಕಿಲ್ಲ.
ಅಲ್ಲ ಕಣ್ಮರಯ್ಯ, ಮನೆ ಸೀಟ್ಬಾರ್ದು ಇವಳು ಹೆಂಗ್ಸದಳು, ಒಂದು ಮನೆ ನೀಟಾಗಿ ಇಟ್ಕೋಬಾರ್ದಾ? ಅಯ್ಯೋ, ಅಡುಗೆ ಮನೇಲಿ ಮೂರು ಮಣ ಕಸ, ಕಾಲಿಟ್ರೆ ಕಾಲ್ಗೆಲ್ಲ ಮೆತ್ಕೋತಾಯ್ತಲ್ಲ. ಯಾವಳಾದ್ರೂ ಸರಿಯಾದ ಗರ್ತಿ ಬಂದರೆ ಇವಳನ್ನ ಏನಂತಾರೆ, ಇವಳನ್ನ ಏನಂತಾರೆ ಹೇಳು? ಮನೇಲಿ ಏನೂ ಇಟ್ಟಿಲ್ಲ ಕಣ್ಮರಯ್ಯ, ಎಲ್ಲಾನು ಇಷ್ಟಿಷ್ಟು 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 ಮಡ್ಗೊಳಲ್ಲ. ಮಾಡಿದ್ಮೇಲೆ ನೆಟ್ಟು ಅಡುಗೆ ಮಾಡಬೇಕು. ಸಾಮಾನು ಹಾಕಿ ಇಷ್ಟಿಷ್ಟು ಇಷ್ಟಿಷ್ಟು ಮಡಿಕಲ್ದೇವ್ರೇನು ಮರಯ್ಯ, ಎಲ್ಲಾನು ಕಟ್ಟಿ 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 ಒಂದು ಬಾಕ್ಸಿಗೆ ಮಡ್ಗೊಳೆ. ಒಂದು ಸಾಮಾನಿಲ್ಲ ಮನೇಲಿ, ಹೇಳ್ಬಾರ್ದಾ? ತರ್ಸ್ಕೋಬಾರ್ದಾ ಹೇಳು?
ಕಣ್ಣಂಗೆ ಹೇಳ್ತಿರಂಗೆ ಕಂಡೆ ಕಂದ್ಲೆ, ಅವತ್ತು ಜಯಣ್ಣಂಗೆ ಹೇಳ್ತಿದ್ಲು, ಇವ್ನು ತಂದು ಕೊಟ್ಟಿಲ್ವೇನಕ್ಕ ಸುಮ್ಮನಿರು, ಗೊತ್ತಿಲ್ಲ ಯಾಕೆ ಮಾತಾಡಿ.
ಆ ಇವಳಿಗೆ ತಂದ್ಕೊಡ್ದೇವ್ರು ಆಯ್ತಕಂದ್ ಬಾ, ಎಲ್ಲಾನು ಬಾ ತೋರಿಸ್ತೀನಿ ಬೇಕಾ ನಿಂಗೆ. ಒಂದು ಬಾಕ್ಸಲ್ಲಿ ಎಲ್ಲ ಕವರ್ಗೂ ನಾಲ್ಕು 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 ಕಟ್ ಮಾಡ್ದವಳಲ್ಲ, ಅವು ಯಾವಕ್ಕೆ ಬರ್ತವೆ? ಅದು ಏನಕ್ಕೆ ಮಾಡ್ಬೋದು ಹೇಳು? ಅವ್ವ ಅದೇನಂತ ಒಕ್ತಾನ ಕಳ್ಸಿ ಕಳ್ಸಿದ್ಲು ನಮ್ಮ ಮನೆಗೆ.
ಅಲ್ಲ ಕನ್ಬಡಿ, ಆವಾಗೆಲ್ಲವ ನೀನೇಯ ನನ್ನ ಸೊಸೆ ಚಂದ ನನ್ನ ಸೊಸೆ ಚಂದ ಅಂತಿದ್ದಲ್ಲವ, ಈಗೇನು ಹಿಂಗಂತದಿಯಲ್ಲ?
ಅಯ್ಯೋ, ಅವಾಗ ಹಂಗೆ ಇದ್ಲು, ಅವಾಗ ಹಂಗೆ ಇದ್ಲು. ಈಗೇನು ಹೇಳು? ಮಾತು ಮಾತು ಕಣ್ಮಾರಯ್ಯ, ಬಿದ್ದವಳಲ್ಲ ಸಂಗವ, ಹೇಳ್ಕೊಡ್ತಾಕಂತ ತಕೋ. ಇವಳು ಹೇಳ್ ಹೇಳ್ಕೆ ಮಾತಿಂದ ಮನೆ ಹಾಳು ಮಾಡ್ಕೊತಾಳ್ಕಂತೆ.
ಇರ್ತಾರೆ ಕಣಮಿ, ಈಗೇನು ಮನೆ ಹಾಳು ಮಾಡೋಕ್ಕೆ ನಿಂತಿರ್ತಾರೆ, ಕೇಳಬಾರ್ದು ಕಂಡೋರ್ ಮಾತ.
ನಾನು ಅದನ್ನೇ ಅಲ್ವ ಮಾರಾಯ ಹೇಳ್ತಿರೋದು, ನಾನು ಅದನ್ನೇ. ಇವಳು ಅವ್ರ ಮತ್ತೆ ತಲೆ ಕೊಟ್ಕೊಂಡು ತಲೆ ಕೊಟ್ಕೊಂಡು ಮನೇಲಿ ಹಿಂಗೆ ಆಡ್ತಾವಳಲ್ಲ, ಸಣ್ಣ ಪುಟ್ಟದಕ್ಕೂ ನಿಂತ್ಕೊತಾಳೆ. ಹಂಗಾದ್ರೆ ಅತ್ತೆ ಆದಳು ಒಂದು ಮಾತು ಅನ್ನಂಗೆ ಅಲ್ವ ಇವಳಿಗೆ?
ಓ, ಇವತ್ತೇನು ಗಂಡ ಹೆಂಡ್ತಿ ಹಿಂಗೆ ಪ್ರಿಯಾ ಕೂತ್ಬಿಟ್ಟಿದ್ದೀರಲ್ಲ?
ಬಾಬಾ ಬನ್ನಿ ಬಾಬಾ.
ಅಯ್ಯೋ ಬಣ್ಣ, ಏನು ಕೆಲಸ ಬಣ್ಣ, ಎದ್ದೆಡ್ಕೆ ಹಿಂಗೆ ಬಿಸಿಲು ಬತ್ತದಲ್ಲ, ಏನು ಕೆಲಸ ಮಾಡೋದು ಹೇಳು.
ಕನೋ, ಏನು ಬಿಸಿಲು ಹಿಂಗೆ ಬತ್ತಾಯ್ತಲ್ಲ. ಅಯ್ಯೋ, ಒಂದು ಅದ ಮಳೆ ಹುಯ್ದಿದ್ರೆ ಹಾಕಿರೋ ರಾಗಿನಾರ ಚೆನ್ನಾಗದು. ಮಳೆನೇ ಹುಯ್ತಾ ಅಲ್ಲಕ್ಕಂತ ಹೋಗಿ ಮಾರಯ್ಯ.
ಕನ್ನಡ ಒಂದು ಅದ ಮಳೆ ಬೇಕಾಗಿತ್ತು ಕನ್ನಡ, ನಾನು ರಾಗಿ ಚೆಲ್ಲಿದೆ ಬಾರಿ ಬಲಕ್ಕೆ ಒಂದೊಂಚೂರು ಹುಟ್ಟವೆ, ಮಳೆ ಇಲ್ಲ ಕನ್ನಡ.
ಅಕ್ಕ ಏನು ಮಾಡ್ತಿದ್ಲು ಬಾಬಾ?
ನಿಮ್ಮ ಅಕ್ಕಂಗೇನವ ಏನು ಹೇಳು, ಏನು ಹೊಲ್ತಕ್ಕೆ ಹೋಗ್ಬೇಕೋ ದುಡಿಬೇಕೋ? ಯಾರೋ ಬಂದಿದ್ರು ಕಣವ, ಮಾತಾಡ್ತಿದ್ಲು. ಅವಳಿಗೇನು ಬತ್ತಾಡ್ತಾರೆ ಮನೆಗೆ.
ಅದು ಯಾಕಂಗಂತೀರಿ ಬಾಬಾ? ನಮ್ಮ ಅಕ್ಕ ಏನು ಸುಮ್ಮನೆ ಕೂತಿದ್ಲಾ? ದುಡಿಯೋ ಟೈಮಲ್ಲೆಲ್ಲ ದುಡ್ದೊಳ್ಕೊಂಡ್ ತಗೊಳ್ಳಿ, ಇನ್ನು ನೀವೇನು ಸುಮ್ಮನೆ ಕುಣ್ಸಿಲ್ಲ ಅವಳ.
ಓ, ಅಕ್ಕನ ಬಗ್ಗೆ ಮಾತಾಡಿದ್ರೆ ತಂಗಿಗೆ ಮೂಗ್ ಮೇಲೆ ಕೋಪ ನೋಡು.
ಇನ್ನೇನು ಇರಕ್ಕಿಲ್ವಾ ಇನ್ನೇನು ಇರಕ್ಕಿಲ್ವಾ ಹೇಳಿ? ನೀವು ಅಂದಂಗೆಲ್ಲವ ನಮ್ಮ ಅಕ್ಕಂಗೆ ಅನ್ಸ್ತಾ ಕೂತ್ಕೊಳ್ಳೋಣ.
ಸರಿ ಬಿಡವ, ಸರಿ ಬಿಡು. ಎಲ್ಲ ನಿನ್ನ ಸೊಸೆ ಮನೆಯಾರು ಕಾಣಿಸ್ತಾನೆ ಇಲ್ವಲ್ಲ?
ಇದ್ಯಾಕಣ್ಣ ನಿಮ್ಮ ಮನೆಗೂ ಬಂದು ಹೇಳಿಲ್ವಾ ಅವಳ ತಮ್ಮ? ಬಾ ಹೋಗ್ಬಿಟ್ಟು ಬರೋದಾ ಇವತ್ತು, ಅವ್ರ ಊರಲ್ಲೇನೋ ಮಟನ್ ಮಾಡೋರಂತೆ.
ಇಟ್ಟಾಕನು ಮರ್ತೇ ಬಿಟ್ಟೆ. ಏನಿದ್ದಕ್ಕಿದ್ದಂಗೆ ಹಬ್ಬ ಮುಂದಾರ ಇಟ್ಕೊಂಡು ಮಾಡೋರಲ್ಲ.
ಅಯ್ಯೋ ಅಣ್ಣ, ಹಬ್ಬಕ್ಕೆ ಮಟನ್ ಮಾಡಿದ್ದಿಲ್ವಂತೆ ಕಣ ಅವರು, ಏನು ವರ್ಷದಡ್ಗೇನು ಮಾಡಿದ್ದಿಲ್ವಂತೆ. ಆಮೇಲಿಂದ ಹೊಗೆ ಸೊಪ್ಪು ಮುಡ್ಸಿದ್ರಲ್ಲ, ಆಳ್ಗೂ ಏನು ಮಾಡಿದ್ದಿಲ್ವಂತೆ. ಅದಕ್ಕೆ ಇಬ್ರಿಗೂ ಮಾಡಾಕ್ಬಿಡೋದ ಅಂತ ಮಾಡೋರಂತೆ. ನಮ್ಮನ್ನು ಕರೆದ್ರು ಕನ್ನಡ, ಹೋಗ್ಬೇಕು. ಇವನು ಬಾತಾವನಿ, ಇವಳು ಯಾಕೋ ಬತ್ತಾಲ.
ಹೋಗ್ಬಿಟ್ಟು ಬರೋಕವ, ಹೋಗ್ಬಿಟ್ಟು ಬರೋಕ್ ಡಿಂಗಿ, ಇನ್ನೆಲ್ಗೋದಿ ಹೋಗು.
ಅಣ್ಣ ನಾನು ಹೋಗೋದು ಬೇಡ, ಅವಳ ಕೈಲೊಂದು ಹನ್ಸ್ಕೊಳ್ಳೋದು ಬೇಡ ಅಣ್ಣ. ಇಕ್ಬಿಡ್ತಾರೆ, ಹಿಂದ್ಗಡೆ ಜರಿತಾರೆ. ಅಣ್ಣ ಉಂಡ್ರೆ ನಮ್ಮ ಮನೇಲಿ ಉಣ್ತೀನಿ, ಇಲ್ಲ ಅಂದರೆ ಹಸ್ಕೊಂಡು ಬಿದ್ದಿರ್ತೀನಿ. ನಾನು ಮಾತ್ರ ಒಯ್ಕಿಲ್ಲ ಕನ್ನಡ.
ಹಂಗಾದ್ರೆ ಆಯ್ತದವ, ಹೋಗ್ಬೇಕು, ಹೋಗು.
ಇಲ್ಲ ಇಲ್ಲ ಕನ್ನಡ, ನಾನು ಮಾತ್ರ ಒಯ್ಕಿಲ್ಲ. ಅಣ್ಣ ನಾನು ಸೊಸೆ ಇಂದು ಸೊಸೆ ಆಗಿಲ್ಲ ಕಣೋ, ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಅತ್ತೆ ಅನ್ನೋ ಗೌರವ ಇಲ್ಲ, ಒಂದೇನೂ ಇಲ್ಲ. ಸುಮ್ಮನಿರಿ, ನಮ್ಮ ಕಷ್ಟನ ಯಾರಿಗೆ ಹೇಳ್ಕೊಳ್ಳೋದು ನಾನು?
ಹಂಗೇನು ಕಾಣ್ಸಕ್ಕಿಲ್ವಲ್ಲ, ಪರವಾಗಿಲ್ಲ ಅನ್ಕೊಂಡಿದ್ದೆ ನಿನ್ನ ಸೊಸೆಯ ನಾನು.
ಅಲ್ಲಕನ್ ಬಾಬಾ, ಅತ್ತೆ ಒಂದಾದಳು ಒಂದು ಮಾತಾಡ್ತಾಳೆ, ಒಂದು ಏನಾರು ಒಂದು ಅಂದೇ ಬಿಡ್ತಾಳೆ. ಇವಳು ಬರ್ರಂತ ನಿಂತ್ಕೊತಾಳಲ್ಲ, ಅವ್ರ ಮನೆಗೆ ತಿನ್ನಕ್ಕೆ ಹೋಗ್ಬೇಕಾ ನಾನು? ನೆನ್ನೆ ಏನೋ ಒಂದು ಅಪ್ಪಿ ತಪ್ಪಿ ಅಂದೇ ಬಿಟ್ಟೆ ಕಣ್ ಬಾಬಾ. ಇವಳು ಏನು ತಕ್ಕ ಬಿದ್ದೋಗ್ಬಿಟ್ಟಿಯ ನನ್ನ ಮೇಲೆ. ತಿರ್ಗಾ ಬಾ, ಹಬ್ಬಕ್ಕೆ ಹೋಗ್ದೇವ್ರು ಆಯ್ತದೆ.
ಓ, ಮತ್ತು ನಮ್ಮನೇಳು ಹೋಗ್ಬೇಕು ಅಂತಿದ್ಲಲ್ಲ, ನೀನೇ ಹೋಗ್ನಿಲ್ಲ ಅಂದರೆ ಅವಳು ಹೆಂಗೆ ಹೋಯ್ತಾಳೆ?
ಅಯ್ಯೋ ಬಾಬಾ, ಅಕ್ಕಂಗೆ ಅಂದ್ರೆ ರೂಟ್ ಗೊತ್ತಿಲ್ವಾ? ಹೋಗ್ಬಿಟ್ಟು ಬರೋಕೆ ನಾನು ಬರ್ನಿಲ್ಲ ಅಂದ್ರೇನು? ನಾನು ಮಾತ್ರ ಕಡ ಖಂಡಿತ ಹೋಯ್ಕಿಲ್ಲ ಕಣ್ ಬಾಬಾ.
ಅಣ್ಣ ನಾವೇ ಹೋಗ್ಬಿಟ್ಟು ಬರೋದಾ?
ನ- ಓ, ಇವತ್ತು ಒಂಚೂರು ನೀರು ಹಾಯಿಸ್ಬೇಕಾಗಿತ್ತು ಕಣೋ.
ಬಣ್ಣ ಆಮೇಲಿಂದ ಹಾಯಿಸ್ಕೊಳ್ಬೇಕು ಸಂಜೆ ಮೇಲಲ್ವಾ? ಇವತ್ತೇನು ನಾಲ್ಕು ಗಂಟೆ ಕರೆಂಟ್ ಅಲ್ವಾ? ಬಾ ಹೋಗ್ಬಿಟ್ಟು ಬರೋದ.
ಅಲ್ಲ ಕಣ್ ಮಾರಯ್ಯ, ಅದು ಹೆಂಗೋಯ್ತಿ? ನನ್ಗಂದ್ರೆ ಬೇರೆ ನಿನ್ಗಂದ್ರೆ ಬೇರೆ. ಅವಳು ಅತ್ತೆ ಮಾವನ ಮರ್ಯಾದೆ ಆಯ್ತಾ ಅವಳಿಗೆ? ತಿರ್ಗಾ ನಿಂತ್ಕೊಂಡಿದೆಯಲ್ಲ ಹೋಯ್ತೀನಿ ಅಂತ.
ಕುತ್ಕಮ್ಮಿ ಸುಮ್ಮನೆ, ಮನೇಲಿ ಚಿಕ್ಕ ಪುಟ್ಟದಕ್ಕೆಲ್ಲ ಮನಸ್ತಾಪ ಮಾಡ್ಕೊಂಡು ಮನೆ ಹೊಡ್ಕೊಳ್ಳೋದಾ? ಒಯ್ಕಿಲ್ಲ ಅಂದರೆ ಮುಚ್ಕೊಂಡು ಕುತ್ಕೋ. ನಾನು ಅಣ್ಣನೂ ಹೋಗ್ಬಿಟ್ಟು ಬರ್ತೀವಿ. ನಿಮ್ಮ ಥರ ನಮ್ಮ ಕೈಲಿ ಆಡಕ್ಕೆ ಆಯ್ಕಿಲ್ಲ. ಮನೆ ಅಂದಮೇಲೆ ಒಂದು ಸಣ್ಣ ಪುಟ್ಟ ಮಾತು ಬರ್ತವೆ, ಅದನ್ನೇ ರಂಪಾಟ ಮಾಡಬೇಡ.
ಎಲ್ಗಾರ ಹೋಗು, ಏನಾದರೂ ಮಾಡ್ಕೊ.
ಬಾ, ಏನಾದರೂ ಹೇಳಕ್ ನನ್ನ ಜೊತೆ, ಹಂಗಂದ್ಲು ಹಿಂಗಂದ್ಲು ಅಂತ.
ಓ ಅಣ್ಣ, ಅಯ್ಯೋ ಹೆಂಗಸ್ರು ಬಡ್ಡಿರು ಹುಚ್ಚ ಬರಿಸ್ಬಿಡ್ತಾರೆ ಕಣ. ನನಗಂತೂ ಮನೇಲಿ ಇರೋಕ್ಕಿಂತ ಹೊಲ್ತವಿರೋದೇ ನೆಮ್ಮದಿ ಅನ್ಸ್ಬಿಟ್ಟದೆ ಕಣೋ. ಅಯ್ಯೋ ರಾಮ.
ಅಯ್ಯೋ ಬಿಡು, ಎಲ್ಲಾರ ಮನೆ ಇದ್ದಿದ್ದೆಯಾ ಬಿಡು. ಹೋಗೋದ ಹಂಗಾದ್ರೆ ಎರಡು ಗಂಟೆಗೆ ರೆಡಿಯಾಗು, ಹೋಗ್ಬಿಟ್ಟು ಊಟ ಮಾಡ್ಕೊ ಬರೋದ.
ಸರಿ ಕಣಣ್ಣ. ಒಲೆ ಒಟ್ಟಿ ಮಡಿಕೊಬರು ಕಣ್ಣುಗೊಂದು ಲೋಟವಾ ಕೂತಿದೆಯಲ್ಲ ಸುಮ್ಮನೆ.
ಬೇಡ ಕಣೋ, ಇವಾಗ ಕುಡ್ಕೊ ಬಂದೆ. ಈ ಬಿಸಿಲಲ್ಲಿ ಯಾವನ್ ಕುಡ್ತಾನು.
ಓ, ತಡೀರಿ ಬಾಬಾ, ಮಡಿಕ ಬರ್ತೀನಿ.